Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಮಾಡಲಿಕ್ಕೆ ಮೇಲ್ಗಡೆ ಮೇಲೆ ಉದುರಿಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಓಮ್ ಸೇವ್ನ ತೊಗೊಂಡು ಬಂದಿದ್ದೀನಿ. ಇದನ್ನು ಮನೆಯಲ್ಲೇ ಸಿಂಪಲ್ಲಾಗಿ ಹಾಗೆ ಕ್ರಿಸ್ಪಿಯಾಗಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದಕ್ಕೆ ನಾನು ಮೊದಲಿಗೆ ಒಂದು ಬೌಲ್ಗೆ ಬಿಸಿ ನೀರು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಅದಕ್ಕೆ 1 ಸ್ಪೂನಷ್ಟು ಅಜ್ವಾನ ನೆನೆ ಹಾಕ್ತಾಯಿದ್ದೀನಿ. 1 ಅವರ್ ಆದಮೇಲೆ ಇದನ್ನು ನಾನು ಶೋಧಿಸ್ಕೊಂಡು ನೀರು ತೆಗೆದಿಟ್ಕೊಂಡಿದ್ದೀನಿ. ಈಗ ಸೇವ್ ಮಾಡೋದಕ್ಕೆ 2 ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 3/4 ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನ, 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡು ಗಂಟಿಲ್ಲದೆ ಇರೋ ಥರ ನೀಟಾಗಿ ಕಲಿಸ್ಕೊಳ್ಳೋಣ. ಇದು ಕಲಿಸ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಸೌಟಷ್ಟು ಬಿಸಿ ತುಪ್ಪನ ಈ ಥರ ಕಾಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಕ್ರಿಸ್ಪಿನೆಸ್ ತುಂಬಾ ಜಾಸ್ತಿ ದಿನ ಇರುತ್ತೆ. ಈಗ ಇದನ್ನು ನೀಟಾಗಿ ಒಂದ್ಸತಿ ಎಲ್ಲ ಕೂಡ್ಕೊಳ್ಳೋ ಥರ ಕಲಿಸ್ಕೊಳ್ತಾ ಇದ್ದೀವಿ. ಈಗ ಮೊದಲಿಗೆ ನಾವು ಅಜ್ವಾನ್ ನೀರು ತೊಗೊಂಡಿದ್ವಲ್ಲ, ಆ ನೀರಲ್ಲಿ ಕಲಿಸ್ಕೊಳ್ತಾ ಇದ್ದೀವಿ. ಇದು ಎಷ್ಟಾಗುತ್ತೋ ಅಷ್ಟು ಕಲಿಸ್ಕೊಂಡಿದ್ದಾದಮೇಲೆ ಬೇರೆ ನೀರನ್ನ ಹಾಕ್ಕೊಂಡು ಒಂದು ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ತೀರಾ ನೀರು ಆಗಬಾರ್ದು, ಹಾಗೆ ತೀರಾ ಗಟ್ಟಿನೂ ಆಗಬಾರ್ದು. ಕೈಗೆ ಅಂಟ್ಕೊಳ್ಳೋ ಥರನೇ ಇರಬೇಕು ಹಿಟ್ಟು. ಈಗ ನಾನು ಚಕ್ಲಿ ಒರಳು ತೊಗೊಂಡಿದ್ದೀನಿ. ಅದಕ್ಕೆ ಸೇವ್ ಮಾಡೋ ಅಂಥ ಮೋಲ್ಡ್ ಹಾಕಿ ಅದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ಅದಕ್ಕೆ ಮತ್ತು ಒರಳಿಗೆ ಎರಡಕ್ಕೂ ಈಗ ಒಂಚೂರು ಕೈ ಎಣ್ಣೆ ಮಾಡಿಕೊಂಡು ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಈಗ ನಾನು ಸೇವ್ನ ಒಂದೇ ಒಂದು ಸುತ್ತು ಬಿಡ್ತಾ ಇದ್ದೀನಿ. ಒಂದೊಂದೇ ಸುತ್ತು ಕರ್ಕೊಳ್ಬೇಕಾಗತ್ತೆ. ಇದು ಹೀಗೇ ಒಂದು 2 ನಿಮಿಷ ಕರಿಯೋದಕ್ಕೆ ಬಿಟ್ಬಿಡೋಣ. ಇದಾದಮೇಲೆ ನಾನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡನ್ನು ಒಂದು 2-2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಇದೇ ಥರನೇ ಅಷ್ಟು ಹಿಟ್ಟಲ್ಲೂ ಸೇವ್ನ ರೆಡಿ ಮಾಡ್ಕೊಳ್ಳೋಣ. ನಾವು ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಮಾಡಲಿಕ್ಕೆಲ್ಲ ಮೇಲ್ಗಡೆ ಉದುರಿಸ್ಕೊಳ್ಳೋದಕ್ಕೆ ಖಾರ ಸೇವ್ನ ಆಚೆ ಕಡೆಯಿಂದ ತರ್ತೀವಿ. ಅದೇ ಈ ಥರ ಮಾಡಿಟ್ಕೊಳ್ತು ಅಂತಂದರೆ ಒಂದು ತಿಂಗಳಾದ್ರೂ ಇದೇ ಕ್ರಿಸ್ಪಿನೆಸ್ಸಲ್ಲೇ ಇರುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನು ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿಟ್ಬಿಟ್ಟು ಡಬ್ಬಿ ಒಳಗಡೆ ಹಾಕಿಡಿ, ಆವಾಗ ಸ್ವಲ್ಪನೂ ಮೆತ್ತಗಾಗಲ್ಲ. ಕಡೆಗೆ ನಾನೊಂದು ಸ್ವಲ್ಪ ಫ್ರೆಶ್ ಕರ್ಬೇವಿನ ಸೊಪ್ಪನ್ನ ಇದೇ ಎಣ್ಣೆಯಲ್ಲಿ ಕರ್ಕೊಂಡು ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಹಾಗೆ ತುಂಬಾ ಬೇಗನೆ ಖಾರ ಸೇವನ ಯಾವ ಥರ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನೋಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.